ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಕತೆ ನನ್ನ ಜೊತೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸಂಗೀತ ಭೂಮಿ ಮತ್ತೆ ಅಜಿತ್ನ ಮದುವೆನ ಒಪ್ಕೊಂಡು ಭೂಮಿನ ತನ್ನ ಸೊಸೆ ಅಂತ ಒಪ್ಕೊಂಡು ಭೂಮಿನ ಮುದ್ದು ಮಾಡ್ತಾಳೆ. ನಂತರ ಇವರಿಬ್ಬರಿಗೆ ಆರತಿಶಾಸ್ತ್ರನ ಮಾಡಿ ಇವರಿಬ್ಬರಿಗೆ ಊಟ ಮಾಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡು ಮನೆಯವರು ಎಲ್ರಿಗೂ ಕೂಡ ಹೇಳ್ತಾರೆ. ಆವಾಗ ಅತ್- ಅಜ್ಜಿ ಹೇಳ್ತಾರೆ, ನಾನು ಈ ಮದುವೆನ ಮದುವೆ ಅಂತಾನೆ ಒಪ್ಕೊಂಡಿಲ್ಲ, ಇವಳನ್ನ ಸೊಸೆ ಅಂತಾನೂ ನಾನು ಒಪ್ಕೊಂಡಿಲ್ಲ. ಅಂದಮೇಲೆ ಈ ಶಾಸ್ತ್ರನೆಲ್ಲ ಹೇಗೆ ಮಾಡ್ತೀಯ ಸಂಗೀತ, ನಾನಂತೂ ಇದಕ್ಕೆ ಯಾವುದಕ್ಕೂ ಒಪ್ಪಿಗೆ ಕೊಡೋದಿಲ್ಲ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಏನು ಮಾಡೋದು ಅಮ್ಮ, ಮದುವೆನ ಒಪ್ಕೊಳ್ಳೇಬೇಕಲ್ಲ, ನನ್ನ ಮಗ ಸಾಹಿತ್ಯನ ಬಿಟ್ಟು ಬೇರೆ ಯಾರನ್ನು ಮದುವೆನೂ ಆಗೋದಿಲ್ಲ, ಪ್ರೀತಿನೂ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಇವಾಗ ಅಂದ್ಕೊಂಡಿದ್ದೆಲ್ಲ ಸುಳ್ಳಾಗಿದೆ. ನನ್ನ ಮಗ ಮಗ ಮತ್ತೆ ಪ್ರೀತಿ ಮಾಡಿ ಭೂಮಿನ ಮದುವೆ ಆಗಿದ್ದಾನೆ. ಇವಾಗ ನನ್ನ ಮಗ ಚೆನ್ನಾಗಿರ್ಬೇಕು ಅಂತ ಹೇಳಿ ನಾನು ಇದೆಲ್ಲ ಮಾಡಲೇಬೇಕಲ್ವ ಅಮ್ಮ, ನನ್ನ ಮಗನ ಪ್ರೀತಿ ವಿರುದ್ಧ, ನನ್ನ ಮಗನ ಇಷ್ಟದ ವಿರುದ್ಧ ನಾನು ಹೋಗಬಾರ್ದು ಅಲ್ಲ ಅಮ್ಮ, ಪ್ಲೀಸ್ ಅಮ್ಮ ನನಗೋಸ್ಕರ ಇದನ್ನು ಒಪ್ಕೊಳ್ಳಿ ಅಂತ ಹೇಳಿ ಸಂಗೀತ ಅಜ್ಜಿನ ಒಪ್ಪಿಸ್ತಾರೆ. ನಂತರ ಅಜಿತ್ ಪಪ್ಪನೂ ಕೂಡ ನಿನ್ನ ಮಗ ಯಾವ ಗನಂಧಾರಿ ಕೆಲಸ ಮಾಡಿದ್ದಾನೆ ಅಂತ ಹೇಳಿ ನೀನು ಅವನಿಗೆ ಈ ಶಾಸ್ತ್ರನ ಮಾಡಿಸ್ತಾ ಇದೀಯ ಅಂತ ಹೇಳಿದಾಗ ಸಂಗೀತ ಮತ್ತೆ ರೀ, ನಮಗೆ ನಮ್ಮ ಮಗನ ಖುಷಿ ಸಂತೋಷನೇ ಮುಖ್ಯ ಅಲ್ವಾ, ಅವನ ಖುಷಿ ಸಂತೋಷದ ಮುಂದೆ ನಮ್ಮ ಈ ಸೇಡು ಸಿಟ್ಟು ಇದೆಲ್ಲ ಬೇಕರಿ, ಅವ್ನು ಚೆನ್ನಾಗಿರೋದು ಅಷ್ಟೇ ಅಲ್ವಾ ನಮಗೆ ಮುಖ್ಯವಾಗಿರೋದು, ಪ್ಲೀಸ್ ರೀ ಒಪ್ಕೊಳ್ಳಿ ಅಂತ ಹೇಳಿ ಸಂಗೀತ ಗಂಡನ್ನು ಕೂಡ ಒಪ್ಪಿಸ್ತಾರೆ. ನಂತರ ಮನೆಯವರೆಲ್ಲ ಸೇರಿ ಅಜಿತ್ ಮತ್ತೆ ಭೂಮಿಗೆ ಆರತಿ ಶಾಸ್ತ್ರ ಮಾಡಿ ಊಟನ ಬಡಿಸ್ತಾರೆ. ಅಜಿತ್ ಅಜಿತ್ ಊಟ ಮಾಡ್ತಾನೆ, ಭೂಮಿ ತಟ್ಟೆಯಿಂದ ಭೂಮಿ ತಟ್ಟೆಯಿಂದ ಭೂಮಿ ಊಟ ಮಾಡಬೇಕು ಅಂತ ಅನ್ನೋಷ್ಟರಲ್ಲಿ ರೀ ಒಂದು ನಿಮಿಷ ನೀವು ನಿಮಗೆ ತಿನ್ಕೊಳ್ಳೋದಾದರೆ ಅದು ಶಾಸ್ತ್ರ ಅಂತ ಅನ್ನೋದಿಲ್ಲ, ಅಜಿತ್ ಭೂಮಿಗೆ ತಿನ್ನಿಸ್ಬೇಕು, ಭೂಮಿ ಅಜಿತ್ಗೆ ತಿನ್ನಿಸ್ಬೇಕು, ಇದು ಶಾಸ್ತ್ರ. ಹಾಗೆ ನೀವಿಬ್ಬರು ಹೇಗೂ ಲವ್ ಮಾಡಿ ಮದುವೆ ಆಗಿದ್ದಲ್ವಾ, ನಿಮ್ಮಿಬ್ಬರ ಪ್ರೀತಿ ಏನು ಅಂತ ಹೇಳಿ ನಮಗೂ ಗೊತ್ತಾಗೋದು ಬೇಡವಾ, ನಾವು ಅದನ್ನು ಸ್ವಲ್ಪ ನೋಡಿ ಖುಷಿ ಪಡೋದು ಬೇಡವಾ, ಅಜಿತ್ ಭೂಮಿಗೆ ತಿನ್ನಿಸ್ಬೇಕು, ಇವಾಗ ಭೂಮಿ ಅಜಿತ್ಗೆ ತಿನ್ನಿಸ್ಲೇಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹೇಳಿದಾಗ ಆ, ಭೂಮಿಗೆ ಟೆನ್ಷನ್ ಶುರುವಾಗುತ್ತೆ. ಅಯ್ಯೋ ದೇವ್ರೆ, ಇವಾಗ ಏನು ಮಾಡಲಿ, ಈ ರೀತಿ ಶಾಸ್ತ್ರ ಎಲ್ಲ ಇದೆಯಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಏನೂ ಮಾಡ್ಲಿಕ್ಕಾಗೋದಿಲ್ಲ, ನಾವು ಪ್ರೀತಿ ಮಾಡಿ ಮದುವೆ ಆಗಿದ್ದೇವೆ ಅಂತ ಹೇಳಿ ಮನೆಯವ್ರನ್ನ ಒಪ್ಪಿಸಿದ್ದೀವಿ, ಅದು ನಿಜ ಅಂತ ಹೇಳಿ ಮನೆಯವರಿಗೆ ಗೊತ್ತಾಗಬೇಕಾದ್ರೆ ನಾವು ಈ ರೀತಿದೆಲ್ಲ ಮಾಡಲೇಬೇಕು ಅಂತ ಹೇಳಿ ಅಜಿತ್ ಭೂಮಿಗೆ ತಿನ್ನಿಸ್ಲಿಕ್ಕೆ ಹೋಗ್ತಾನೆ. ನಂತರ ಭೂಮಿ ಅಜಿತ್ಗೆ ತಿನ್ನಿಸ್ಬೇಕಾದ್ರೆ ಅಜಿತ್ ಊಟನ ಊಟ ಮಾಡಿ, ವಾವ್ ತುಂಬ ಚೆನ್ನಾಗಿದೆ ಅಮ್ಮ, ಯಾರು ಮಾಡಿದ್ದು ಅಡುಗೆ, ಸೂಪರ್ ಆಗಿದೆ ಅಂತ ಹೇಳಿದಾಗ ಆ, ಸಂಗೀತ ಹೇಳ್ತಾರೆ, ನಾನೇ ಮಾಡಿದ್ದೆ ಅಜಿತ್, ಹೇಗಿದೆ, ಸು- ಚೆನ್ನಾಗಿದೆ ಅಂತ ಕೇಳಿದಾಗ, ತುಂಬ ಚೆನ್ನಾಗಿದೆ ಅಮ್ಮ, ಆದರೂ ಇವತ್ತು ಇಷ್ಟು ದಿನಕ್ಕಿಂತಲೂ ತುಂಬ ಚೆನ್ನಾಗಿದೆ, ಯಾಕೆ ಹೇಳು ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಯಾಕೆ ಅಜಿತ್ ಅಂತ ಕೇಳಿದಾಗ, ಇವತ್ತು ನನ್ನ ಹೆಂಡತಿ ನನಗೆ ತಿನ್ನಿಸಿದ್ಲಲ್ಲ ಅದಕ್ಕೋಸ್ಕರ ಇನ್ನೂ ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಜಿತ್ನ ಕಾಲೆಳಿತಾರೆ. ಇವಾಗಲೇ ಹೆಂಡತಿನ ಸಪೋರ್ಟ್ ಮಾಡಿ ಮಾತಾಡ್ತಿದ್ಯಲ್ಲ, ಅಷ್ಟೊಂದು ಪ್ರೀತಿನ ಅಂತ ಹೇಳಿ ಎಲ್ಲರೂ ಖುಷಿ ಪಡ್ತಾರೆ. ಆದರೆ ದೇವಯಾನಿ ಮತ್ತೆ ಅಂಜಲಿ ಹೇಗಾದ್ರೂ ಮಾಡಿ ಈ ಭೂಮಿನ ದ- ಈ ಮನೆಯಿಂದ ಹೊರಗಡೆ ಕಳಿಸ್ಲೇಬೇಕು ಅಂತ ಹೇಳಿ ಯೋಚನೆ ಮಾಡಿ ಪ್ಲಾನ್ ಅನ್ನ ಮಾಡ್ತಾ ಇರ್ತಾರೆ. ಭೂಮಿ ಈ ಮನೆಯಿಂದ ಹೋದ್ರೆ ಮಾತ್ರ ನಾನು ಅಂದ್ಕೊಂಡು ಅಂಡಂಗೆ ಅಂಜಲಿ ಈ ಮನೆ ಸೊಸೆಯಾಗಿ ನಾನು ಅನ್ಕೊಂಡ ಕೆಲಸನ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ದೇವಯಾನಿ ಸ್ಕೆಚ್ ಆಗ್ತಾ ಇರ್ತಾಳೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.